ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಪ್ರೀತಿ ಅಂದರೆ ಒಂದು ಸೀರಿಯಸ್ ಆದಂತಹ ಒಂದು ಕಮಿಟ್ಮೆಂಟ ಅಥವಾ ಅವರಿಗೆ ಒಂದೊಂದು ಟೈಮ್ ಪಾಸ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಕಾನ್ಸೆಪ್ಟ್ ಏನು ಅನ್ನೋದು ಅರ್ಥ ಆಗಿದೆ ಅಲ್ವಾ? ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಕಾರ ಪ್ರೀತಿ ಅಂದರೆ ನಿಮ್ಮ ಪರ್ಸನ್ಗೆ ಅದೊಂದು ಟೈಮ್ ಪಾಸ ಅಥವಾ ಅದೊಂದು ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡುವಂತಹದ್ದು, ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡುವಂತಹದ್ದು, ಈ ರೀತಿಯ ಅವರ ವಿಚಾರ ಹೇಗಿದೆ, ಅವರ ಆಲೋಚನೆಯನ್ನ ಮಾಡುವಂತಹ ರೀತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನಾವು ಕಾರ್ಡ್ಸ್ ಗಳನ್ನ ಕ್ಲೈನ್ಸ್ ಮಾಡೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಪ್ರೀತಿ ಅಂದ್ರೆ ಒಂದು ಟೈಮ್ ಪಾಸ ಅಥವಾ ಅದರಲ್ಲಿ ಒಂದು ಪ್ರಾಮಾಣಿಕವಾದಂತಹ ರೀತಿಯನ್ನ ಪ್ರೀತಿಯನ್ನ ಮಾಡೋದ್ರ ಮೂಲಕ ಸೀರಿಯಸ್ ಅನ್ನ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಈ ತರಹದ ಸಿಚುಯೇಷನ್ಸ್ಗಳಲ್ಲಿ ಅಥವಾ ಈ ತರಹದ ಕಾನ್ಸೆಪ್ಟಿನ ಬಗ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ಖಂಡಿತವಾಗಿಯೂ ಈ ಒಂದು ರೀಡಿಂಗ್ ಅನ್ನ ನೋಡ್ಬೋದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು? ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಒಂದು ಬ್ಲೂ ಕಲರ್ ಇರುವಂತಹ ಮಾರ್ಕರ್ ಅನ್ನ, ಬೋರ್ಡ್ ಮಾರ್ಕರ್ ಅನ್ನ, ವೈಟ್ ಬೋರ್ಡ್ ಮಾರ್ಕರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಫೈಲ್ ನಂಬರ್ ಒನ್. ಇನ್ನೊಂದು ಗ್ಲೂ ಸ್ಟಿಕ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಒಂದು ಬ್ಲೂ ಮಾರ್ಕರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ ಒನ್, ಇನ್ನೊಂದು ಗ್ಲೂ ಸ್ಟಿಕ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಫೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಆಯ್ಕೆಯನ್ನ ಮಾಡ್ಕೊಂಡ ತದನಂತರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ಅಥವಾ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಈ ರೀಡಿಂಗ್ ಅನ್ನ ನೋಡ್ತಾ ಹೋಗಿ. ಸೊ ಸ್ಪಿರಿಟ್ಸ್ಗಳ ಬಳಿಯಲ್ಲಿಯೇ ಕೇಳೋಣ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಪ್ರೀತಿ ಅಂದ್ರೆ ಒಂದು ಟೈಮ್ ಪಾಸ ಅಥವಾ ಅದು ಒಂದು ಸೀರಿಯಸ್ ಕಮಿಟ್ಮೆಂಟಾ ಅನ್ನೋದನ್ನ ಸ್ಪಿರಿಟ್ಸ್ಗಳ ಬಳಿಯಲ್ಲಿಯೇ ಕೇಳ್ತಾ ಹೋಗೋಣ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ನಾನು ರೀಡಿಂಗ್ ಅನ್ನು ತಗೋತಾ ಇದ್ದೀನಿ. ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಕಾರ ಪ್ರೀತಿ ಅಂದ್ರೆ ಒಂದು ಟೈಮ್ ಪಾಸ ಅಥವಾ ಅದು ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟಾ, ಅವರನ್ನೇ ನಾವು ಕೇಳೋಣ. Okay, so spirits, pile number one ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಇನ್ನೊಂದು ಕಾರ್ಡ್ ಅನ್ನು ತಗೊಳ್ಳೋಣ. ಓಕೆ, ಕಾರ್ಡ್ ಬಂದಿದೆ, ಇನ್ನಷ್ಟು ಕಾರ್ಡ್ಸ್ಗಳನ್ನು ತಗೊಳ್ಳೋಣ. ಸೊ ಮೊದಲನೇ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಸಿಚುಯೇಷನ್ ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಆ ವ್ಯಕ್ತಿಯ ಪ್ರಕಾರ ಪ್ರೀತಿ ಅಂದರೆ ಟೈಮ್ ಪಾಸ ಅಥವಾ ಸೀರಿಯಸ್ ಅಂತ ಕಮಿಟ್ಮೆಂಟ್ ಆ ಸ್ಪಿರಿಟ್ಸ್. ಫಿಂಗರ್ ಕ್ರಾಸ್ ಮಾಡಿ ಎಲ್ಲರೂ ಕೂಡ ನೋಡ್ತಾ ಇರ್ತೀರಾ. ಸೊ ಏನು ಬಂದಿದೆ ಆನ್ಸರ್ ಅನ್ನೋದನ್ನ ತಗೊಂಬರೋಣ. ಓಕೆ ಓಕೆ ಸೊ ಕಾರ್ಡ್ಸ್ಗಳ ಪ್ರಕಾರವಾಗಿ ಹೇಳೋದಾದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಪ್ರೀತಿ ಅನ್ನೋದು ಒಂದು ಅಟ್ರಾಕ್ಷನ್, ಒಂದು ಫ್ರೆಂಡ್ಲಿ ಆಗಿ ಇರಬೇಕು. ಸೊ ಮತ್ತೆ ಅದರಲ್ಲಿ ಮಾತುಗಳನ್ನೆಲ್ಲ ಆಡಬಹುದು, ಖುಷಿಯಾಗಿ ಇರಬಹುದು, ಮತ್ತೆ ಅಟ್ರಾಕ್ಷನ್ಸ್ ಇರುತ್ತೆ, ಹೊಸ ಸ್ಪಾರ್ಕ್ ಅನ್ನುವಂಥದ್ದು. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಮುಂದುವರಿಕೆಗಳಿರುತ್ತೆ. ಆದರೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನೋದು ಸಿಗಲ್ಲ, ಟೈಮ್ ಪಾಸ್ ಅನ್ನುವಂತಹ ರೀತಿಯಲ್ಲಿ. ಅಂದ್ರೆ ಇರುವಷ್ಟು ದಿನದ ಕಾಲದವರೆಗೂ, ಅಂದ್ರೆ ನೀವು ಪ್ರೀತಿಯಲ್ಲಿ ಇರುವಷ್ಟು ದಿನದವರೆಗೂ ಕೂಡ ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ನಾವು ಇರೋಣ, ಮಾತಾಡೋಣ, ಚೆನ್ನಾಗಿರೋಣ. ಆದ್ರೆ ಸೀರಿಯಸ್ ಕಮಿಟ್ಮೆಂಟ್ ಅಂತ ಬಂದಾಗ ಮಾತ್ರ ನಾನು ಹಿಂದೇಟ್ ಹಾಕ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಹೇಗೆ ಹೇಗೆ ಇದೆಯೋ ಅದನ್ನ ನೀವು ಗಮನಿಸ್ಕೊಳ್ಳಿ. ಯಾಕೆ ಅಂದ್ರೆ ಈ ವ್ಯಕ್ತಿಯಲ್ಲಿ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡುವಂತಹ ಮನಸ್ಥಿತಿ ಇಲ್ಲ.
ಈ ವ್ಯಕ್ತಿ ಪ್ರೀತಿಯ ವಿಚಾರದಲ್ಲಿ ಆಟಗಳನ್ನ ಆಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ. ಚೆನ್ನಾಗೇ ಮಾತಾಡ್ತಾರೆ, ಚೆನ್ನಾಗೇ ಇರ್ತಾರೆ, ಎಲ್ಲವೂ ಚೆನ್ನಾಗಿರತ್ತೆ. ಆದರೂ ಕೂಡ ಇವರು ನಿಮ್ಗೆ ಸ್ಟ್ರೆಸ್ಗಳನ್ನ ಮಾಡ್ತಾ ಇರ್ತಾರೆ. ಪ್ರೀತಿಯಲ್ಲಿ ಎಲ್ಲವೂ ಚೆನ್ನಾಗಿರತ್ತೆ, ಸೀರಿಯಸ್ ಕಮಿಟ್ಮೆಂಟ್ ಅಂತ ಬಂದಾಗ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಅಲ್ಲಿಗೆ ಪ್ರೀತಿ ಅಂದ್ರೆ ಒಂದು ಫ್ರೆಂಡ್ಲಿ ಆಗಿರ್ಬೇಕು, ಅದರಲ್ಲಿ ಯಾವುದೇ ರೀತಿಯ ಕಟ್ಟಾಕೋ ತರ ಇರಬಾರ್ದು, ಒಂದು ಕಮಿಟ್ಮೆಂಟ್ ಅನ್ನ ಕೇಳಬಾರ್ದು. ಪ್ರೀತಿಯಲ್ಲಿ ಫ್ರೆಂಡ್ಶಿಪ್ ತರ ಇರಬೇಕು, ಫ್ರೆಂಡ್ಲಿ ಆಗಿ ಮೂವ್ ಮಾಡ್ಬೇಕು. ಅಲ್ಲಿ ಏನನ್ನು ಎಕ್ಸ್ಪೆಕ್ಟೇಷನ್ಸ್ ಗಳನ್ನ ಇಟ್ಕೋಕೂಡುದು. ಜಸ್ಟ್ ಇರೋಷ್ಟು ದಿನದ ಕಾಲದವರೆಗೆ ಪ್ರೀತಿಯನ್ನ ಮಾಡ್ಬೇಕು. ತದನ ತದನಂತರದಲ್ಲಿ ನಿಮ್ಮ ದಾರಿಯನ್ನ ನೀವು ನೋಡ್ಕೊಬೇಕು, ನನ್ನ ದಾರಿಯನ್ನ ನಾನು ನೋಡ್ಕೋತೀನಿ ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರೆ. ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಸದ್ಯದ ಮಟ್ಟಿಗೆ ಕೊಡುವಂತಹ ಮನಸ್ಥಿತಿ ಅಂತೂ ಇವರಿಗೆ ಇಲ್ಲ. ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಕಾರ ಸದ್ಯಕ್ಕೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡುವಂತಹ ಮನಸ್ಥಿತಿಗಳಲ್ಲಿ ಇಲ್ಲ. ಒಂದು ಆ ಫ್ರೆಂಡ್ಲಿ ಆಗಿ ಖುಷಿ ಖುಷಿಯಾಗಿ ಗಂಟೆಗಟ್ಟಲೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ರು ಪರವಾಗಿಲ್ಲ, ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಸದ್ಯಕ್ಕಂತೂ ನೀನು ಕೇಳಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಸೊ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಇನ್ನೆಷ್ಟೇ ಸೀರಿಯಸ್ ಆಗಿ ಕೇಳ್ತಾ ಇದ್ರು ಕೂಡ ಇದರಲ್ಲಿ ಸೀರಿಯಸ್ ಆದಂತ ಕಮಿಟ್ಮೆಂಟಿನ ಬಗ್ಗೆ ನಿಮ್ಮ ಪರ್ಸನ್ ಇನ್ನು ಮನಸ್ಥಿತಿ ಅವರಿಗೆ ರೆಡಿ ಆಗಿಲ್ಲ, ಟ್ರಿಗರ್ ಆಗ್ತಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಆ ಪ್ರೀತಿಯಲ್ಲಿ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳೋದಕ್ಕೆ ಹೋದಾಗ ಕೆಲವೊಂದು ಎಂಡಿಂಗ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಆ ಮತ್ತೆ ಅವರು ಪ್ರೀತಿಯ ವಿಚಾರದಲ್ಲಿ ಸೀರಿಯಸ್ ಕಮಿಟ್ಮೆಂಟಿನ ಬಗ್ಗೆ ಅವರಿಗೆ ಮನಸ್ಥಿತಿ ಇಲ್ಲ. ಅವರ ಮನಸ್ಸು ಈಗ ಬಟರ್ಫ್ಲೈ ತರ, ಇಂದ ಹೂವಿಗೆ ಹಾರುವ ದುಂಬಿಯ ಪ್ರಕಾರವಾಗಿ ಮನಸ್ಸು ಯಾವುದೇ ಪಕ್ವತೆಯಲ್ಲಿ ಇಲ್ಲದೆ ಇರೋದ್ರಿಂದ ಅವರ ಪ್ರಕಾರವಾಗಿ ಸೀರಿಯಸ್ ಕಮಿಟ್ಮೆಂಟಿನ ಹೊರಗೂ ಹೋಗೇ ಇಲ್ಲ. ಪ್ರೀತಿ ಅಂದ್ರೆ ಜಸ್ಟ್ ಒಂದು ಫ್ರೆಂಡ್ಲಿ ಆದಂತಹ ಒಂದು ಟೈಮ್ ಪಾಸಿನ ರೀತಿಯಲ್ಲಿಯೇ ಇರುವಂತಹದ್ದು. Okay, so go to the next pile number two. Pile number two ಯಾರೆಲ್ಲ ಗ್ಲೂ ಸ್ಟಿಕ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ? ಗ್ಲೂ ಸ್ಟಿಕ್ ನೋಡಿ, ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಯಾವ ರೀಡಿಂಗ್ ಬರತ್ತೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಕಾರ ಪ್ರೀತಿ ಅಂದ್ರೆ ಒಂದು ಟೈಮ್ ಪಾಸ ಅಥವಾ ಅದು ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅಂತ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಮತ್ತು ಸಿಚು ಸಿಚುಯೇಷನ್ ಕಾರ್ಡಿನ ಮೂಲಕವೂ ಕೂಡ ತಗೋತಾ ಹೋಗೋಣ.
ಓಕೆ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಕಾರ ಪ್ರೀತಿ ಅಂದ್ರೆ ಡಿಸ್ಎಂಗೇಜ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಎಂಗೇಜ್ ಆಗಿರಲ್ಲ, ಯಾವಾಗ್ಲೂ ಒಂದೇ ತರಹ ಇರಲ್ಲ. ಮತ್ತೆ ಆ ವ್ಯಕ್ತಿಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ಫುಲ್ ಕಾರ್ಡ್ ಬರ್ತಾ ಇರೋದ್ರಿಂದ ಆ ವ್ಯಕ್ತಿ ಸೀರಿಯಸ್ನೆಸ್ ಅಲ್ಲಿ ಇರೋದಿಲ್ಲ, ಸೀರಿಯಸ್ ಆಗಿ ಪ್ರೀತಿಯ ವಿಚಾರದಲ್ಲಿ ಇರೋದಿಲ್ಲ, ಡಿಸ್ಎಂಗೇಜ್ಡ್ ಅಲ್ಲಿ ಇರ್ತಾರೆ. ಅಂದ್ರೆ ಸ್ವಲ್ಪ ದಿನ ಮಾತಾಡಿಸ್ತಾರೆ, ಸ್ವಲ್ಪ ದಿನ ಚೆನ್ನಾಗಿರ್ತಾರೆ, ಸ್ವಲ್ಪ ದಿನ ಮಾಯ ಆಗ್ತಾರೆ. ಆದ್ರೆ ಮುನಿಸ್ಕೊಂಡಿರ್ತಾರ ಅಂದ್ರೆ ಇಲ್ಲ, ಅವ್ರು ಆ ರೀತಿ ಏನು ಮಾಡಲ್ಲ. ಸೊ ಗ್ಯಾಪ್ ಅನ್ನು ತಗೊಂಡಿರ್ತಾರೆ, ಪುನಃ ಅವರು ನಿಮ್ಗೆ ಕನೆಕ್ಟ್ ಆಗ್ತಾರೆ, ಮತ್ತೆ ಪುನಃ ಅವರು ನಿಮ್ಮಿಂದ ದೂರ ಹೋಗ್ತಾರೆ. ಸೊ ಅದರಲ್ಲಿ ಅವರು ಯಾವುದೇ ರೀತಿಯಲ್ಲಿಯೂ ಕೂಡ ಆ ಜೋರ್ ಜೋರ್ ಜಗಳಗಳನ್ನ ಮಾಡ್ಕೊಳ್ಳೋದಾಗ್ಲಿ, ಬ್ರೇಕಪ್ ಅನ್ನ ಮಾಡ್ಕೊಳ್ಳೋದಾಗ್ಲಿ, ಅಥವಾ ಕೆಲವೊಬ್ಬರಿಗೆ ಅವರು ಬ್ಲಾಕ್ ಕೂಡ ಮಾಡಲ್ಲ. ಆದ್ರೂ ಕೂಡ ಅವರು ಕರೆಕ್ಟಾಗಿ ರೆಸ್ಪಾಂಡಿಂಗ್ ಅಲ್ಲಿ ಇರಲ್ಲ. ಈ ವ್ಯಕ್ತಿಯಲ್ಲಿ ಸೀರಿಯಸ್ನೆಸ್ ಅನ್ನೋದು ಇಲ್ಲ. ಈ ವ್ಯಕ್ತಿಯ ಪ್ರಕಾರವಾಗಿ ಪ್ರೀತಿ ಅಂದ್ರೆ ನೆನಪು ಬಂದಾಗ ಮಾತಾಡೋ ಅಂಥದ್ದು. ಪ್ರೀತಿ ಇಲ್ವಾ ಅಂದ್ರೆ ಹೌದು ಇದೆ ಅಂತಾರೆ. ಹಾಗಿದ್ರೆ ಯಾಕೆ ನೀವು ಕರೆಕ್ಟಾಗಿ ಮಾತಾಡಲ್ಲ ಅಂದ್ರೆ ಬ್ಯುಸಿ ಅಂತಾರೆ. ಸೊ because ಈ ವ್ಯಕ್ತಿಯಲ್ಲಿ ಸೀರಿಯಸ್ನೆಸ್ ಅನ್ನೋದು ಇರೋದಿಲ್ಲ. ಯಾವುದೇ ಒಂದು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಳ್ಳುವಂತಹ ಸದ್ಯದ ಪರಿಸ್ಥಿತಿಯಲ್ಲಿ ಈ ವ್ಯಕ್ತಿ ಇರೋದಿಲ್ಲ. ಡಿಸ್ಎಂಗೇಜ್ಡ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಯಾವಾಗ್ಲೂ ಕೂಡ ಅವೈಲಬಲ್ ಅನ್ನೋ ತರ ಇರೋದಿಲ್ಲ. ಅಥವಾ ನೀವು ನೀವು ನಾನು ಪ್ರೀತಿಸ್ತಾ ಇದ್ದೀನಿ, ನನ್ನ ಪ್ರೀತಿಯ ವ್ಯಕ್ತಿಯನ್ನು ಯಾವಾಗ ಬೇಕಾದ್ರೂ ನಾನು ಮಾತಾಡಿಸ್ಬೋದು ಅನ್ನುವಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಇರೋದಿಲ್ಲ. ಕೆಲವೊಂದು ರೆಸ್ಟ್ರಿಕ್ಷನ್ಸ್ಗಳಂತೂ ಖಂಡಿತ ಇರತ್ತೆ. ಮತ್ತೆ ಇನ್ನೊಂದು ಏನು ಅಂದ್ರೆ ಅಟ್ರಾಕ್ಷನ್ಸಿನ ಕಡೆಗೆ ಹೋಗುವಂತಹ ವ್ಯಕ್ತಿತ್ವ ಇವರಲ್ಲಿ ಜಾಸ್ತಿ ಇರತ್ತೆ. ಜಾಸ್ತಿ ನೀವು ಅವರನ್ನ ಫೋರ್ಸ್ಫುಲ್ ಮಾಡೋಕ್ಕಾಗಲ್ಲ. ಅಂದ್ರೆ ಪ್ರೀತಿ ಮಾಡ್ತಾ ಇದೀವಲ್ವಾ, ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಇಲ್ವಾ ನನ್ನ ಪ್ರೀತಿನ, ಮತ್ತೆ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ಕೊಡೋದಕ್ಕೇನು ಅನ್ನುವಂತಹ ರೀತಿಯಲ್ಲೇನು ನೀವು ಆ ರೀತಿಯೆಲ್ಲ ಮೂವ್ಮೆಂಟ್ ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಥರ್ಡ್ ಪಾರ್ಟಿ ಟೆಂಪ್ಟೇಷನ್ಸ್ ಅಲ್ಲಿಯೂ ಕೂಡ ಇರುವಂತಹ ಸಾಧ್ಯತೆಗಳಿರುತ್ತೆ. ಈ ವ್ಯಕ್ತಿಯಲ್ಲಿ ಅಟ್ರಾಕ್ಷನ್ಸ್ಗಳು ಜಾಸ್ತಿ ಇರೋದ್ರಿಂದ ಸೀರಿಯಸ್ ಕಮಿಟ್ಮೆಂಟ್ ಅನ್ನೋದು ಕೊಡೋದು ತೀರಾ ಕಡಿಮೆ, ಕೊಡೋದೇ ಇಲ್ಲ. ಆ ವ್ಯಕ್ತಿಯಲ್ಲಿ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲ. ಯಾವಾಗ ನೀವು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳ್ತೀರೋ ಅಥವಾ ಸೀರಿಯಸ್ ಆಗಿ ಮಾತಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀರೋ ಅಥವಾ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಸೀರಿಯಸ್ ಆಗ್ತಾ ಇದೆ ಅಂತ ಅನ್ಸುತ್ತೋ ಆ ಸಂದರ್ಭದಲ್ಲಿ ಆ ವ್ಯಕ್ತಿ ನಿಮ್ಮಿಂದ ಜಾರ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾವಾಗ ಆ ವ್ಯಕ್ತಿ ಜಾರ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೋ ಎಷ್ಟು ದಿನಗಳ ಕಾಲದವರೆಗೂ ಅವರು ನಿಮ್ಗೆ ಸಿಗೋದೇ ಇಲ್ಲ. ತದನಂತರದಲ್ಲಿ ಯಾವಾಗ ಅವರಿಗೆ ನಿಮ್ಮ ನೆನಪು ಬರುತ್ತೋ ಆವಾಗ ಮತ್ತೆ ಬ್ಯಾಕ್ ಆಗ್ತಾರೆ. ಅಂದ್ರೆ ನಿಮ್ಮ ಜೊತೆ ಮತ್ತೆ ಮಾತಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಮತ್ತೆ ಮಾತಾಡುವಂತಹ ಪ್ರಯತ್ನಗಳನ್ನ ಮಾಡುವಾಗ ಯಾವಾಗ ಅವರಿಗೆ ಮತ್ತೆ ನೀವು ಸೀರಿಯಸ್ ಆಗ್ತೀರಾ ಅಂತ ಗೊತ್ತಾಗುತ್ತೋ ಅವರು ಮತ್ತೆ ಹೋಗ್ತಾರೆ. ಸೊ ಒಟ್ಟಿನಲ್ಲಿ ಈ ಒಂದು ರಿಲೇಶನ್ಶಿಪ್ನಲ್ಲಿ ಡಿಸ್ಎಂಗೇಜ್ಡ್ ಅನ್ನು ರೆಪ್ರೆಸೆಂಟ್, ಯಾವಾಗ್ಲೂ ಎಂಗೇಜ್ ಆಗಿರುವಂತಹ ರಿಲೇಶನ್ಶಿಪ್ ಅಂತೂ ಅಲ್ಲ ಪ್ರೀತಿಯ ವಿಚಾರದಲ್ಲಿ. ಈ ವ್ಯಕ್ತಿಯಲ್ಲಿ ಟೈಮ್ ಪಾಸ್ ಅನ್ನ ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪೈಲ್ ನಂಬರ್ ಟೂ ಅವರಿಗೆ ಟೈಮ್ ಪಾಸ್ ಅನ್ನುವಂತಹ ಉತ್ತರಗಳು ಬಂದಿದೆ.
ಓಕೆ, ಸೊ ಈ ತರಹದ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ಗಳ ಮುಖಾಂತರವಾಗಿ ನೀವು ಕ್ಲಾರಿಫಿಕೇಶನ್ಸ್ ಅನ್ನ ಮಾಡ್ಕೋಬಹುದಾಗಿರುತ್ತೆ. ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರಕಾರ ಪ್ರೀತಿ ಅಂದ್ರೆ ಒಂದು ಟೈಮ್ ಪಾಸ್ ಅಥವಾ ಸೀರಿಯಸ್ ಕಮಿಟ್ಮೆಂಟಾ ಅಂತ ನಾವು ರೀಡಿಂಗ್ ಅನ್ನ ತಗೊಂಡಾಗ ಏನು ಉತ್ತರಗಳು ಬಂದಿದೆ ಅಂತ ನೀವು ವಿಡಿಯೋದಲ್ಲಿ ನೋಡಿರ್ತೀರ. ಈ ತರಹದ ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ಗಳು ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನೀವು ಕಮೆಂಟ್ ಅನ್ನ ಮಾಡ್ಬೋದು. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಬೇಕು ಅನ್ನೋದನ್ನ ನೀವು ಮೆನ್ಷನ್ ಮಾಡ್ಬೋದು. ಓಕೆನಾ? ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.